ನಮಸ್ಕಾರ ವೀಕ್ಷಕರೇ, BG plus PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಕುಷ್ಟಗಿ ನಗರದಲ್ಲಿ ವೈಜ್ಞಾನಿಕ ರೋಡ್ ಬ್ರೇಕರ್ಸ್ ಅಳವಡಿಸಿದ ಪರಿಣಾಮ ಎರ್ರಾಬಿರ್ರಿ ವಾಹನಗಳ ಓಡಾಟ ಸಂಖ್ಯೆ ಹೆಚ್ಚಾಗಿ ನಿತ್ಯ ಸಣ್ಣ ಪುಟ್ಟ ಅಪಘಾತಗಳು ಸಂಭವಿಸುವುದು ಇಲ್ಲಿ ಸಾಮಾನ್ಯವಾಗಿದೆ. ನಗರದೊಳಗಿನ ಡಾಕ್ಟರ್ BR Ambedkar ವೃತ್ತದಿಂದ ಬಸವೇಶ್ವರ ವೃತ್ತ, ವಾಲ್ಮೀಕಿ ವೃತ್ತ, ಟಿಪ್ಪು ಸುಲ್ತಾನ್ ವೃತ್ತ ಸೇರಿದಂತೆ ಬಸವೇಶ್ವರ ವೃತ್ತದಿಂದ ಮಾರುತಿ ವೃತ್ತ, ಅಲ್ಲಿಂದ ಸಾರ್ವಜನಿಕ ಆಸ್ಪತ್ರೆ ಮಾರ್ಗದ ಕನಕದಾಸ್ ವೃತ್ತ ಮೂಲಕ ಮೇಜರ್ ಸಂದೀಪ್ ನಗರದವರೆಗಿನ ಮುಖ್ಯ ರಸ್ತೆ ಅಭಿವೃದ್ಧಿ ಕಾರ್ಯ ಕೈಗೊಂಡು 2-3 ವರ್ಷಗಳು ಕಳೆದರೂ ಕಾಮಗಾರಿ ಮಾತ್ರ ಅರೆಬರೆಯಾಗಿದೆ. ಈ ಕಾಮಗಾರಿ ಪುರಸಭೆಯ ವಿಶೇಷ ಅನುದಾನದಡಿ ಅಂದಾಜು 4 ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆ ವಿಭಜಕ ಡಾಂಬರೀಕರಣ, ಎರಡೂ ಬದಿ ಚರಂಡಿ, ಪಾದಚಾರಿಗಳಿಗೆ ಪೇವರ್ಸ್ ಅಳವಡಿಸಿ ಅಗತ್ಯ ಕಡೆಗಳಲ್ಲಿ ರೋಡ್ ಬ್ರೇಕರ್ಸ್ ಹಾಕಬೇಕಿತ್ತು. ಆದರೆ ಪೇವರ್ಸ್ ಜೋಡಣೆ ಪೂರ್ಣ ಮುಗಿದಿಲ್ಲ. ಚರಂಡಿ ನಿರ್ಮಾಣ ಮಾಡದೆ ಹಾಗೆ ಬಿಡಲಾಗಿದೆ. ಡಾಂಬರೀಕರಣ ಮಾಡಿದ ಬಳಿಕ ವೈಜ್ಞಾನಿಕವಾಗಿ ರೋಡ್ ಬ್ರೇಕರ್ಸ್ ಕೂಡ ಹಾಕದೆ ಹಾಗೆ ಬಿಡಲಾಗಿದೆ. ಈ ಮಾರ್ಗ ವಾಹನಗಳ ಸಂಚಾರ ದಟ್ಟಣೆಯಿಂದ ಕೂಡಿರುತ್ತವೆ. ಇದರಿಂದಾಗಿ ಮೇಲಿಂದ ಮೇಲೆ ಅಪಘಾತ ಸಂಭವಿಸುತ್ತಲಿರುತ್ತವೆ. ಈ ಮಾರ್ಗಗಳಲ್ಲಿ ಶಾಲಾ ಕಾಲೇಜುಗಳು, ಆಸ್ಪತ್ರೆಗಳು, ವಿವಿಧ ಶಾಪಿಂಗ್ ಮಹಲ್ಗಳು, ರಸ್ತೆ ಬದಿ ವ್ಯಾಪಾರ ಮಾರುಕಟ್ಟೆ ಪ್ರದೇಶ ಇರುವುದರಿಂದ ಜನಸಂದಣಿ ಹೆಚ್ಚಾಗಿದೆ. ಈ ರಾಜ್ಯ ಹೆದ್ದಾರಿಯಲ್ಲಿ ಒಂದು ಬದಿಯಿಂದ ಇನ್ನೊಂದು ಬದಿಗೆ ಜನ ಸಂಚರಿಸಬೇಕಾದರೆ ಜೀವ ಕೈಯಲ್ಲಿ ಹಿಡಿದು ಸಾಗಬೇಕಾಗಿದೆ. ಪೊಲೀಸ್ ಠಾಣೆ ಮುಖ್ಯ ದ್ವಾರದ ಬಳಿಯ ರಸ್ತೆಯಲ್ಲಿ ಹಾಗೂ ವಿದ್ಯಾನಗರ ಸರ್ಕಾರಿ ಶಾಲೆ ಹತ್ತಿರದ ಬಸ್ ನಿಲ್ದಾಣ ರಸ್ತೆ ಬಳಿಯ ರೋಡ್ ಹಂಪ್ಸ್ ಹಾಕಿರುವುದನ್ನು ಬಿಟ್ಟರೆ ರೋಡ್ ಬ್ರೇಕರ್ಸ್ ಮತ್ತೆಲ್ಲೂ ಕಂಡುಬರುವುದಿಲ್ಲ. ಬಸವೇಶ್ವರ ವೃತ್ತದ ಬಳಿ, ಮಾರುತಿ ವೃತ್ತದ ಬಳಿ, ಸರ್ಕಾರಿ ಆಸ್ಪತ್ರೆ ಬಳಿ, ಕನಕದಾಸ್ ವೃತ್ತದ ಬಳಿ, ಕಾಲೇಜು ರಸ್ತೆ ವಾಲ್ಮೀಕಿ ವೃತ್ತದ ಬಳಿ ನಿತ್ಯ ಅಪಘಾತಗಳು ಸಂಭವಿಸಿ ಹಲವರು ಅಪಾಯ ಎದುರಿಸಿದ್ದಾರೆ. ಮಾನವಿ ತಾಲೂಕಿನಲ್ಲಿ ಇತ್ತೀಚೆಗೆ ನಡೆದ ಶಾಲಾ ವಾಹನ ಅಪಘಾತ ಘಟನೆ ಬಳಿಕ ಕುಷ್ಟಗಿ ಜನ ಭಯಭೀತಗೊಂಡಿದ್ದಾರೆ. ಕುಷ್ಟಗಿ ನಗರದಲ್ಲಿ ರಸ್ತೆ ಸಂಚಾರ ಸುವ್ಯವಸ್ಥೆ ಸೇರಿದಂತೆ ತಿರುವು ಹಾಗೂ ಮಾರ್ಗಸೂಚಿ ಫಲಕಗಳು ಇಲ್ಲ. ರೋಡ್ ಬ್ರೇಕರ್ಸ್ ಇಲ್ಲದ ಪರಿಣಾಮ ಪಾಲಕರು ಮಕ್ಕಳನ್ನು ಶಾಲಾ ವಾಹನಗಳಿಗೆ ಕಳುಹಿಸಲು ಹಿಂದೇಟು ಹಾಕುತ್ತಿದ್ದಾರೆ. ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಗಮನ ಹರಿಸಿ ಕುಷ್ಟಗಿ ನಗರದ ಪ್ರಮುಖ ಹಾಗೂ ಉಪ ರಸ್ತೆಗಳಲ್ಲಿ ಅಗತ್ಯ ಕಡೆಗಳಲ್ಲಿ ವೈಜ್ಞಾನಿಕವಾಗಿ ರೋಡ್ ಬ್ರೇಕರ್ಸ್ ನಿರ್ಮಿಸಲು ಕ್ರಮ ಕೈಗೊಳ್ಳುವಂತೆ ನಾಗರಿಕರು ಒತ್ತಾಯಿಸುತ್ತಿದ್ದಾರೆ.
ಸರ್, ನಾವು ಇಲ್ಲಿ ತಾಲೂಕಾ ಹಾಸ್ಪಿಟ್ಲ್ ಮುಂದ್ಗಡೆ ಇದು ಜಾಸ್ತಿ ರೋಡ್ ಕ್ರಾಸ್ ಮಾಡುವಾಗ ಈಗ ಪ್ರೆಗ್ನೆಂಟ್ ಇದ್ದಾರೆ ಬರ್ತಾರೆ ರೀ, ಒಬ್ಬರು ಕೂಸು ಎತ್ಕೊಂಡ್ ಬರ್ತಿರ್ತಾರೆ. ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ ರೋಗಿಗಳನ್ನ ತೋರ್ಸೋಕ್ಕೋಸ್ಕರನೇ ಹೋಗ್ತಾರೆ. ಬಟ್ ಕ್ರಾಸ್ ಮಾಡ್ಬೇಕಾದ್ರೆ ಜಾಸ್ತಿ ಆ್ಯಕ್ಸಿಡೆಂಟ್ಗಳು, ಮೈನರ್ ಫ್ರ್ಯಾಕ್ಚರು, ಮೈನರ್ ಜಾಸ್ತಿ ಆಗ್ಯಾವೆ ರೀ. ಅದಕ್ಕೋಸ್ಕರ ಇಲ್ಲಿ ಒಂದು ಸ್ವಲ್ಪ ರೋಡ್ ಹಂಪ್ಸ್ ಹಾಕಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೀನಿ.
ಕುಷ್ಟಗಿ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಯ ಮುಂಭಾಗ ಸುಮಾರು ತಾಲೂಕಿನ ಎಲ್ಲ ಹಳ್ಳಿಗಳಿಂದ ಬರುವಂಥ ರೋಗಿಗಳು ವಾಹನ ದಟ್ಟಣೆಗಳನ್ನು ಸಾಕಷ್ಟು ರೀತಿ ಆಗ್ತಾಯಿವೆ. ವಾರದಲ್ಲಿ ಸುಮಾರು ನಾಲ್ಕೈದು ದ್ವಿಚಕ್ರ ವಾಹನಗಳ ಚಿಕ್ಕ ಪುಟ್ಟ ಅಪಘಾತಗಳನ್ನು ತಡೆಯಲು ಸಂಬಂಧಪಟ್ಟ ಇಲಾಖೆಗಳು ರಸ್ತೆಯ ಬದಿಯಲ್ಲಿ ನಿಲ್ದಾಣಗಳನ್ನು ಮತ್ತು ಸೂಚನಾ ಫಲಕಗಳನ್ನು ಅಳವಡಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ವೀಕ್ಷಕರೇ, ಸುದ್ದಿ ಇಷ್ಟವಾದಲ್ಲಿ ಬೆಲ್ ಬಟನ್ ಒತ್ತಿ ಪ್ರಸಾರವಾಗುವ ದಿನದ ಸುದ್ದಿಗಳ ನೋಟಿಫಿಕೇಷನ್ಗಾಗಿ ಸಬ್ಸ್ಕ್ರೈಬ್ ಆಗಿ, ಕಾಮೆಂಟ್ ಮೂಲಕ.